ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, Divine Kannada ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ದಿನ ನಿಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವದ ದಿನವಾಗಲಿದೆ. ಇದು ಕೇವಲ ಒಂದು ಸಾಧಾರಣ ವಿಡಿಯೋ ಅಲ್ಲ. ಇದನ್ನು ನೀವು ನೋಡುತ್ತಿರುವುದು ಕಾಕತಾಳೀಯವೂ ಅಲ್ಲ. ಸಾಕ್ಷಾತ್ ಆ ಶ್ರೀಕೃಷ್ಣ ಪರಮಾತ್ಮನೇ ನಿಮ್ಮನ್ನು ಈ ಕ್ಷಣ ಇಲ್ಲಿಗೆ ಕರೆತಂದಿದ್ದಾನೆ. ಯಾಕೆಂದ್ರೆ ನಿಮ್ಮ ಮನಸ್ಸಿನಲ್ಲಿ ಎಷ್ಟೋ ದಿನಗಳಿಂದ ಬಗೆಹರಿಯದ ಒಂದು ಗೊಂದಲವಿದೆ, ಯಾರಿಗೂ ಹೇಳಿಕೊಳ್ಳಲಾಗದ ಒಂದು ನೋವಿದೆ, ಅಥವಾ ಎಷ್ಟೇ ಪ್ರಯತ್ನಪಟ್ಟರೂ ಈಡೇರದ ಒಂದು ಇಚ್ಛೆಯಿದೆ. ಅದಕ್ಕೆ ಇವತ್ತು ಸ್ವತಃ ಕೃಷ್ಣನೇ ಉತ್ತರ ನೀಡಲಿದ್ದಾನೆ. ಇವತ್ತು ನಾವು ಶ್ರೀಕೃಷ್ಣನ ದಿವ್ಯವಾದ ಕಣ್ಣುಗಳನ್ನು ನೋಡಿ ಅವನ ನೇರ ಸಂದೇಶವನ್ನು ಕೇಳಲಿದ್ದೇವೆ. ಕೃಷ್ಣ ಹೇಳುತ್ತಾನೆ, ಯಾವಾಗ ಮನುಷ್ಯನಿಗೆ ಬೇರೆ ದಾರಿ ಕಾಣುವುದಿಲ್ಲವೋ ಆಗ ನನ್ನ ಕಡೆ ನೋಡು, ನಾನು ನಿನಗೆ ದಾರಿ ತೋರಿಸುತ್ತೇನೆ ಎಂದು. ಈ ಪ್ರಕ್ರಿಯೆಯನ್ನು ಶುರು ಮಾಡುವ ಮುನ್ನ ನಿಮ್ಮ ಮನಸ್ಸನ್ನು ನೀವು ಸಂಪೂರ್ಣವಾಗಿ ಶಾಂತಗೊಳಿಸಬೇಕು. ನಿಮ್ಮ ಸುತ್ತಮುತ್ತ ಯಾವುದೇ ಗದ್ದಲವಿಲ್ಲದ ಜಾಗದಲ್ಲಿ ಕುಳಿತುಕೊಳ್ಳಿ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಕಷ್ಟಗಳು, ನಿಮ್ಮ ಸಾಲದ ಬಾಧೆ, ನಿಮ್ಮ ಅನಾರೋಗ್ಯ ಅಥವಾ ಮನೆಯಲ್ಲಿನ ಜಗಳ, ಪ್ರೀತಿಯ ಸಮಸ್ಯೆ, ಹೀಗೆ ಏನೇ ಇದ್ರೂ ಅದೆಲ್ಲವನ್ನೂ ಸದ್ಯಕ್ಕೆ ಮರೆತುಬಿಡಿ. ನಿಮ್ಮ ಮನಸ್ಸು ಖಾಲಿ ಹಾಳೆಯಂತಿರಲಿ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರುವ ಶ್ರೀಕೃಷ್ಣನ ಆ ಮಾಯಾ ಕಣ್ಣುಗಳನ್ನು ಏಕಾಗ್ರತೆಯಿಂದ ನೋಡಿ. ಆ ಕಣ್ಣುಗಳಲ್ಲಿ ಒಂದು ಅಖಾಂತ ಕರುಣೆಯಿದೆ, ನಿಮ್ಮನ್ನು ರಕ್ಷಿಸುವ ಶಕ್ತಿಯಿದೆ. ಕೃಷ್ಣನ ಕಣ್ಣುಗಳನ್ನು ನೋಡುತ್ತಾ ಮನಸ್ಸಿನಲ್ಲೇ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಮೂರು ಬಾರಿ ಜಪಿಸಿ. ಈಗ ನಿಮ್ಮ ಮನಸ್ಸಿನಲ್ಲಿರುವ ಆ ಒಂದು ಪ್ರಮುಖವಾದ ಇಚ್ಛೆಯನ್ನು ಅಥವಾ ಪ್ರಶ್ನೆಯನ್ನು ಕೃಷ್ಣನ ಪಾದಗಳಲ್ಲಿ ಇಡಿ. ಪ್ರಭು, ನನಗೆ ದಾರಿ ತೋರಿಸು, ಇದು ಸರಿಯೇ ತಪ್ಪೇ ಎಂದು ಕೇಳಿ. ಈಗ ನಿಮ್ಮ ಮುಂದೆ ನಾನು ಮೂರು ದೈವಿಕ ಸಂಖ್ಯೆಗಳನ್ನು ಇಡುತ್ತಿದ್ದೇನೆ. ಸಂಖ್ಯೆ ಒಂದು, ಸಂಖ್ಯೆ ಎರಡು ಮತ್ತು ಸಂಖ್ಯೆ ಮೂರು. ಯಾವುದೇ ಅವಸರ ಮಾಡಬೇಡಿ. ನಿಮ್ಮ ಅಂತರಾತ್ಮ ಅಥವಾ ನಿಮ್ಮ ಮನಸ್ಸು ಯಾವ ಸಂಖ್ಯೆಯ ಕಡೆಗೆ ಸೆಳೆಯಲ್ಪಡುತ್ತಿದೆಯೋ ಆ ಸಂಖ್ಯೆಯನ್ನು ಆರಿಸಿಕೊಳ್ಳಿ. ಕೃಷ್ಣ ನಿಮ್ಮ ಮನಸ್ಸಿನ ಮೂಲಕವೇ ಮಾತನಾಡುತ್ತಾನೆ. ಆರಿಸಿಕೊಂಡ್ರಾ? ಬನ್ನಿ, ನಿಮ್ಮ ಭವಿಷ್ಯ ಏನಾಗಲಿದೆ ಮತ್ತು ನಿಮ್ಮ ಇಚ್ಛೆ ಈಡೇರುತ್ತಾ ಎಂದು ವಿವರವಾಗಿ ನೋಡೋಣ. ಸಂಖ್ಯೆ ಒಂದನ್ನು ಆರಿಸಿಕೊಂಡವರು. ಸ್ನೇಹಿತರೆ, ನೀವು ಸಂಖ್ಯೆ ಒಂದನ್ನು ಆಯ್ಕೆ ಮಾಡಿಕೊಂಡಿದ್ದರೆ ಶ್ರೀಕೃಷ್ಣನ ಸಂದೇಶ ಬಹಳ ಸ್ಪಷ್ಟವಾಗಿದೆ. ಮೊದಲನೆಯದಾಗಿ, ನಿಮ್ಮ ಈಗಿನ ಪರಿಸ್ಥಿತಿಯನ್ನು ಕೃಷ್ಣ ನೋಡುತ್ತಿದ್ದಾನೆ. ನೀವು ಸದ್ಯಕ್ಕೆ ಒಂದು ದೊಡ್ಡ ಬದಲಾವಣೆಯನ್ನು ಎದುರು ನೋಡುತ್ತಿದ್ದೀರಿ. ನೀವು ಅಂದುಕೊಂಡ ಕೆಲಸ ಕಳೆದ ಕೆಲ ತಿಂಗಳುಗಳಿಂದ ಅಥವಾ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲ ಎನ್ನುವ ಪರಿಸ್ಥಿತಿ ನಿಮ್ಮದಾಗಿದೆ. ಕೆಲವೊಮ್ಮೆ ನಿಮಗೆ ಅನಿಸುತ್ತದೆ, ನನ್ನ ಹಣೆಬರಹವೇ ಇಷ್ಟೇನಾ, ದೇವರು ನನ್ನನ್ನು ಮರೆತು ಬಿಟ್ಟಿದ್ದಾನಾ ಎಂದು. ಆದರೆ ಕೃಷ್ಣ ಹೇಳುತ್ತಿದ್ದಾನೆ, ಮಗು, ನಿನ್ನ ಪರೀಕ್ಷೆಯ ಸಮಯ ಮುಗಿದಿದೆ. ಸಂಖ್ಯೆ ಒಂದನ್ನು ಆಯ್ಕೆ ಮಾಡಿದವರ ಜೀವನದಲ್ಲಿ ಮುಂದಿನ ನಲವತ್ತೆಂಟು ದಿನಗಳ ಒಳಗಾಗಿ ಒಂದು ದೊಡ್ಡ ಪವಾಡ ನಡೆಯಲಿದೆ. ನೀವು ಕೇಳಿದ ಪ್ರಶ್ನೆಗೆ ಅಥವಾ ನಿಮ್ಮ ಇಚ್ಛೆಗೆ ಉತ್ತರ ಖಂಡಿತವಾಗಿಯೂ ಹೌದು ಆಗಿದೆ. ನಿಮ್ಮ ಕೆಲಸ ಆಗುತ್ತದೆ. ಆದರೆ ಒಂದು ಷರತ್ತು ಇದೆ. ನೀವು ಅತಿಯಾಗಿ ಚಿಂತೆ ಮಾಡುವುದನ್ನು ಬಿಡಬೇಕು. ನೀವು ರಾತ್ರಿ ಹೊತ್ತು ನಿದ್ದೆ ಮಾಡದೆ ನಾಳೆ ಏನಾಗುತ್ತೋ ಎಂದು ಯೋಚನೆ ಮಾಡುವುದರಿಂದ ಬರುವ ಅದೃಷ್ಟವನ್ನು ನೀವೇ ತಡೆಯುತ್ತಿದ್ದೀರಿ.
ಕೃಷ್ಣ ಹೇಳುತ್ತಿದ್ದಾನೆ, ನಿನ್ನ ಭಾರವನ್ನು ನನಗೆ ಒಪ್ಪಿಸು. ವಿಶೇಷವಾಗಿ ಆರ್ಥಿಕವಾಗಿ ಅಥವಾ ಹಣಕಾಸಿನ ವಿಷಯದಲ್ಲಿ ನೀವು ಏನಾದರೂ ಬೇಡಿಕೊಂಡಿದ್ದರೆ ನಿಮಗೆ ಅನಿರೀಕ್ಷಿತ ಮೂಲಗಳಿಂದ ಹಣ ಬರುವ ಸಾಧ್ಯತೆಯಿದೆ ಅಥವಾ ಸಾಲದ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಸಿಗಲಿದೆ. ಉದ್ಯೋಗ ಅಥವಾ ವ್ಯಾಪಾರದಲ್ಲಿದ್ದವರಿಗೆ ಹೊಸ ಅವಕಾಶಗಳು ನಿಮ್ಮ ಬಾಗಿಲು ಬಡಿಯಲಿವೆ. ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಅಥವಾ ಸ್ನೇಹಿತನ ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡಲಿದ್ದಾರೆ. ಸಂಬಂಧಗಳ ವಿಷಯದಲ್ಲಿ ಹೇಳುವುದಾದರೆ, ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಅಥವಾ ಮದುವೆಯ ವಿಷಯದಲ್ಲಿ ತೊಂದರೆಯಿದ್ದರೆ ಅದು ಶೀಘ್ರದಲ್ಲೇ ಸುಗಮವಾಗಲಿದೆ. ಮನೆಯಲ್ಲಿನ ಹಿರಿಯರ ಒಪ್ಪಿಗೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ಆದರೆ ನೀವು ಒಂದು ಎಚ್ಚರಿಕೆ ವಹಿಸಬೇಕು. ನಿಮ್ಮ ರಹಸ್ಯಗಳನ್ನು ಅಥವಾ ನಿಮ್ಮ ಮುಂದಿನ ಪ್ಲಾನ್ಗಳನ್ನು ಯಾರ ಮುಂದೆಯೂ ಬಾಯ್ಬಿಟ್ಟು ಹೇಳಬೇಡಿ. ನಿಮ್ಮ ಏಳಿಗೆಯನ್ನು ಕಂಡು ಹೊಟ್ಟೆಕಿಚ್ಚು ಪಡುವವರು ನಿಮ್ಮ ಸುತ್ತಮುತ್ತಲೇ ಇದ್ದಾರೆ. ದೃಷ್ಟಿದೋಷ ತಗಲುವ ಸಾಧ್ಯತೆಯಿದೆ. ಪರಿಹಾರ: ಈ ಇಚ್ಛೆ ಶೀಘ್ರವಾಗಿ ಈಡೇರಲು ನೀವು ಮುಂದಿನ ಗುರುವಾರ ಅಥವಾ ಏಕಾದಶಿಯ ದಿನ ಶ್ರೀಕೃಷ್ಣನಿಗೆ ಹಳದಿ ಹೂಲುಗಳನ್ನು ಮತ್ತು ಸ್ವಲ್ಪ ಬೆಲ್ಲವನ್ನು ಅರ್ಪಿಸಿ ಮತ್ತು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಅಂಗೈಯನ್ನು ನೋಡಿ ಕೃಷ್ಣನನ್ನು ನೆನೆಸಿಕೊಳ್ಳಿ. ಶುಭವಾಗಲಿದೆ.
ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೆ ನೀವು ತಿಳಿದುಕೊಳ್ಳಿ. ಇನ್ನು
ಸಂಖ್ಯೆ ಎರಡನ್ನು ಆರಿಸಿಕೊಂಡವರು. ಈಗ ಸಂಖ್ಯೆ ಎರಡನ್ನು ಆಯ್ಕೆ ಮಾಡಿದವರ ಸರದಿ. ನೀವು ಸಂಖ್ಯೆ ಎರಡನ್ನು ಆಯ್ಕೆ ಮಾಡಿದ್ದರೆ ನಿಮ್ಮ ಮನಸ್ಸಿನಲ್ಲಿ ತುಂಬಾ ಗೊಂದಲಗಳಿವೆ ಎಂದರ್ಥ. ನೀವೀಗ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದೀರಿ. ಮಾಡುವುದಾ ಅಥವಾ ಬಿಡುವುದಾ, ಹೋಗುವುದಾ ಅಥವಾ ಬರುವುದಾ ಎನ್ನುವ ದ್ವಂದ್ವ ನಿಮ್ಮನ್ನು ಕಾಡುತ್ತಿದೆ. ನೀವು ತುಂಬಾ ಭಾವುಕ ಜೀವಿಗಳು.
ಬೇರೆಯವರಿಗೆ ಒಳ್ಳೆಯದನ್ನು ಮಾಡಲು ಹೋಗಿ ನೀವೇ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೀರಿ. ಕೃಷ್ಣ ನಿಮ್ಮ ಕಣ್ಣೀರೊರೆಸಲು ಬಂದಿದ್ದಾನೆ. ಕೃಷ್ಣ ಹೇಳುತ್ತಿದ್ದಾನೆ, ನೀವು ಕೇಳಿದ ಇಚ್ಛೆ ಈಡೇರಲು ಇನ್ನೂ ಸ್ವಲ್ಪ ಸಮಯ ಬೇಕಾಗುತ್ತದೆ. ಸದ್ಯಕ್ಕೆ ಗ್ರಹಗಳ ಸ್ಥಿತಿ ಅಥವಾ ಸಮಯ ನಿಮಗೆ ಪೂರಕವಾಗಿಲ್ಲ. ಈಗ ನೀವು ಅಂದುಕೊಂಡ ಕೆಲಸಕ್ಕೆ ಕೈ ಹಾಕಿದರೆ ಅದರಲ್ಲಿ ಅಡೆತಡೆಗಳು ಬರುವ ಸಾಧ್ಯತೆಯಿದೆ. ಹಾಗಂತ ನಿರಾಶರಾಗಬೇಡಿ. ಇದು ಕೇವಲ ತಡವಾಗುತ್ತದೆಯೇ ಹೊರತು ಆಗೋದೇ ಇಲ್ಲ ಅಂತ ಅಲ್ಲ. ವಿಶೇಷವಾಗಿ ನೀವು ಕೋರ್ಟ್ ಕೇಸ್, ಆಸ್ತಿ ವಿವಾದ ಅಥವಾ ಶತ್ರುಗಳ ಕಾಟದಿಂದ ನೊಂದಿದ್ದರೆ ಕೃಷ್ಣ ಹೇಳುತ್ತಿದ್ದಾನೆ, ಧರ್ಮದ ದಾರಿಯನ್ನು ಬಿಡಬೇಡ. ಸತ್ಯಕ್ಕೆ ಜಯ ಸಿಗಲು ತಡವಾಗಬಹುದು, ಆದರೆ ಅಂತಿಮ ಗೆಲುವು ನಿನ್ನದೇ. ನಿಮ್ಮ ಶತ್ರುಗಳು ತಾವಾಗಿಯೇ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವ ಸಮಯ ಬರಲಿದೆ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ನಿಮಗೆ ಬೆನ್ನು ನೋವು, ಕಣ್ಣಿನ ಸಮಸ್ಯೆ ಅಥವಾ ಉದರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿ. ನೀವು ಕೇಳಿದ ಇಚ್ಛೆ, ಅದು ಪ್ರೀತಿಯಾಗಿರಬಹುದು ಅಥವಾ ಕೆಲಸವಾಗಿರಬಹುದು, ಅದರಲ್ಲಿ ನಿಮಗೆ ಮೋಸವಾಗುವ ಸಾಧ್ಯತೆ ಇದೆ ಎಂದು ಕೃಷ್ಣ ಎಚ್ಚರಿಸುತ್ತಿದ್ದಾನೆ. ನೀವು ಯಾರನ್ನು ಅತಿಯಾಗಿ ನಂಬಿದ್ದೀರೋ ಅವರೇ ನಿಮಗೆ ಬೆನ್ನು ಹಿಂದೆ ಚೂರಿ ಹಾಕಬಹುದು. ಆದ್ದರಿಂದ ಕಣ್ಣು ಮುಚ್ಚಿ ಯಾರನ್ನೂ ನಂಬಬೇಡಿ. ಯಾವುದೇ ಕಾಗದಪತ್ರಗಳಿಗೆ ಸಹಿ ಹಾಕುವ ಮುನ್ನ ಹತ್ತು ಬಾರಿ ಯೋಚಿಸಿ. ಕೃಷ್ಣನ ಸಂದೇಶ ಏನೆಂದರೆ, ಈಗ ಶಾಂತವಾಗಿರು, ಸಮಯಕ್ಕಾಗಿ ಕಾಯಿ. ಮುಂದಿನ ಮೂರು ತಿಂಗಳುಗಳು ಕಳೆದ ನಂತರ ನಿಮ್ಮ ಜೀವನದಲ್ಲಿ ಒಂದು ಹೊಸ ಸೂರ್ಯೋದಯವಾಗಲಿದೆ. ಅಲ್ಲಿಯವರೆಗೂ ಕೃಷ್ಣನ ನಾಮಸ್ಮರಣೆಯೇ ನಿಮ್ಮಡೆ ಶ್ರೀರಕ್ಷೆ. ಪರಿಹಾರ: ನಿಮ್ಮ ಸಂಕಷ್ಟಗಳು ದೂರವಾಗಲು ಮತ್ತು ನಿಮ್ಮ ಇಚ್ಛೆ ಈಡೇರಲು ನೀವು ಪ್ರತಿದಿನ ಸಂಜೆ ತುಳಸಿ ಗಿಡದ ಮುಂದೆ ಮಣ್ಣಿನ ದೀಪವನ್ನು ಹಚ್ಚಿ ಓಂ ಕ್ಲೀಂ ಕೃಷ್ಣಾಯ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ. ಸಾಧ್ಯವಾದರೆ ಹಸುಗಳಿಗೆ ಬಾಳೆಹಣ್ಣನ್ನು ತಿನ್ನಿಸಿ. ಇದು ನಿಮ್ಮ ಕರ್ಮದೋಷಗಳನ್ನು ಕಳೆದು ಅದೃಷ್ಟವನ್ನು ತರುತ್ತದೆ. ಸಂಖ್ಯೆ ಮೂರನ್ನು ಆರಿಸಿಕೊಂಡವರು. ಅಂತಿಮವಾಗಿ ಸಂಖ್ಯೆ ಮೂರನ್ನು ಆಯ್ಕೆ ಮಾಡಿದ ಭಾಗ್ಯವಂತರು ನೀವು. ಸ್ನೇಹಿತರೆ, ನೀವು ನಿಜಕ್ಕೂ ಪುಣ್ಯವಂತರು. ಯಾಕೆಂದರೆ ಸಂಖ್ಯೆ ಮೂರನ್ನು ಆಯ್ಕೆ ಮಾಡಿದವರ ಮೇಲೆ ಶ್ರೀಕೃಷ್ಣನ ವಿಶೇಷವಾದ ಕೃಪಾಕಟಾಕ್ಷವಿದೆ. ನೀವು ಕೇಳಿದ ಇಚ್ಛೆ ನೀವು ಊಹಿಸದ ರೀತಿಯಲ್ಲಿ ಅತಿ ವೇಗವಾಗಿ ಈಡೇರಲಿದೆ. ನಿಮ್ಮ ಜೀವನದ ಅತ್ಯಂತ ಕಷ್ಟದ ದಿನಗಳು ಈಗ ಮುಗಿದಿವೆ. ನೀವು ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡೆಯುತ್ತಿದ್ದೀರಿ. ಶ್ರೀಕೃಷ್ಣ ಹೇಳುತ್ತಿದ್ದಾನೆ, ಮಗು, ನೀನು ತುಂಬಾ ಕಷ್ಟಪಟ್ಟಿದ್ದೀಯ, ತುಂಬಾ ಅವಮಾನಗಳನ್ನು ಸಹಿಸಿಕೊಂಡಿದ್ದೀಯ. ಆದ್ರೆ ಈಗ ನಗುವ ಸರದಿ ನಿನ್ನದು. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ದೊಡ್ಡ ಸಿಹಿ ಸುದ್ದಿ ಕಾದಿದೆ. ಅದು ಸಂತಾನ ಭಾಗ್ಯವಾಗಿರಬಹುದು, ಹೊಸ ಮನೆ ಕಟ್ಟುವ ಯೋಗವಾಗಿರಬಹುದು ಅಥವಾ ವಿದೇಶ ಪ್ರಯಾಣದ ಯೋಗವಾಗಿರಬಹುದು. ಮುಖ್ಯವಾಗಿ ನಿಮ್ಮ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲ ಎನ್ನುವ ಕೊರಗು ನಿಮಗಿದ್ದರೆ ಇನ್ನು ಮುಂದೆ ಲಕ್ಷ್ಮೀದೇವಿಯ ಅನುಗ್ರಹ ನಿಮ್ಮ ಮೇಲಾಗಲಿದೆ. ನಿಮ್ಮ ಹಳೆಯ ಸಾಲಗಳು ತೀರುವ ದಾರಿಗಳು ಗೋಚರಿಸುತ್ತವೆ. ವಿದ್ಯಾರ್ಥಿಗಳಿಗೆ ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ಇದು ಸುವರ್ಣಕಾಲ.
ನೀವು ಬರೆದ ಪರೀಕ್ಷೆಗಳಲ್ಲಿ ಅಥವಾ ಇಂಟರ್ವ್ಯೂಗಳಲ್ಲಿ ಜಯ ಸಿಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಕೀರ್ತಿ ಹೆಚ್ಚಾಗಲಿದೆ. ನಿಮ್ಮ ಮಾತಿಗೆ ಜನ ಬೆಲೆ ಕೊಡಲಿದ್ದಾರೆ. ಆದರೆ ಕೃಷ್ಣ ಒಂದು ಮಾತನ್ನು ಹೇಳುತ್ತಿದ್ದಾನೆ, ಅಹಂಕಾರ ಪಡಬೇಡ. ಯಶಸ್ಸು ಸಿಕ್ಕಾಗ ತಗ್ಗಿ ಬಗ್ಗಿ ನಡೆ. ಬಂದ ಭಾಗ್ಯವನ್ನು ದಾನ ಧರ್ಮಗಳಿಗೆ ಉಪಯೋಗಿಸು. ನೀವು ಎಷ್ಟು ದಾನ ಮಾಡುತ್ತೀರೋ ಅದರ ಹತ್ತು ಪಟ್ಟು ದೇವರು ನಿಮಗೆ ತಿರುಗಿಸಿಕೊಡುತ್ತಾನೆ. ನಿಮ್ಮ ಇಚ್ಛೆ ಪ್ರೇಮ ವಿವಾಹವಾಗಿದ್ದರೆ ಅದಕ್ಕೆ ಅಸ್ತು ಎಂದು ಕೃಷ್ಣ ಆಶೀರ್ವದಿಸುತ್ತಿದ್ದಾನೆ. ನಿಮ್ಮ ಸಂಗಾತಿ ನಿಮ್ಮನ್ನು ತುಂಬಾ ಪ್ರೀತಿಸುತ್ತಾರೆ ಮತ್ತು ನಿಮ್ಮ ಕಷ್ಟ ಸುಖಗಳಲ್ಲಿ ಜೊತೆಯಾಗಿ ನಿಲ್ಲುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಸಂಖ್ಯೆ ಮೂರನ್ನು ಆಯ್ಕೆ ಮಾಡಿದವರಿಗೆ ರಾಜಯೋಗ ಶುರುವಾಗಿದೆ. ಪರಿಹಾರ: ಈ ಅದೃಷ್ಟವನ್ನು ಹಾಗೆಯೇ ಉಳಿಸಿಕೊಳ್ಳಲು ನೀವು ಶುಕ್ರವಾರದ ದಿನ ಸಂಘ ಹೆಣ್ಣುಮಕ್ಕಳಿಗೆ ಸಿಹಿ ತಿಂಡಿಯನ್ನು ಹಂಚಿ ಅಥವಾ ದೇವಸ್ಥಾನದಲ್ಲಿ ನಡೆಯುವ ಅನ್ನದಾನಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಮತ್ತು ಯಾವಾಗಲೂ ನಿಮ್ಮ ಪರ್ಸ್ನಲ್ಲಿ ಒಂದು ನವಿಲುಗರೆಯನ್ನು ಇಟ್ಟುಕೊಳ್ಳಿ. ಇದು ನಿಮ್ಮನ್ನು ಎಲ್ಲಾ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ಸ್ನೇಹಿತರೆ, ಈ ಮೂರು ಸಂಖ್ಯೆಗಳ ಸಂದೇಶವನ್ನು ಕೇಳಿದರಲ್ಲವೇ? ನೆನಪಿಡಿ, ನಂಬಿಕೆಯೇ ದೇವರು. ಕೃಷ್ಣನ ಮೇಲೆ ಭಾರ ಹಾಕಿ ನೀವು ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ. ಫಲಿತಾಂಶ ತಾನಾಗಿಯೇ ಬರುತ್ತದೆ. ನೀವು ಯಾವ ಸಂಖ್ಯೆಯನ್ನು ಆಯ್ಕೆ ಮಾಡಿದ್ದೀರಿ ಮತ್ತು ನಿಮ್ಮ ಇಚ್ಛೆ ಏನು ಎನ್ನುವುದನ್ನು ಕೃಷ್ಣನ ಪಾದಗಳಿಗೆ ಅರ್ಪಿಸುವ ಭಾವದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಎಲ್ಲರೂ ಜೋರಾಗಿ ಮತ್ತು ಪ್ರೀತಿಯಿಂದ ಹೇಳಿ, ಜೈ ಶ್ರೀಕೃಷ್ಣ, ಹರೇ ಕೃಷ್ಣ.
ಶ್ರೀ ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯಾಲಯ, ಬಿಜಾಪುರ. ಪಂಡಿತ್ ಪಿ ಎಂ ಭಟ್ ಗುರೂಜಿ. ಭವ್ಯ ಭವಿಷ್ಯದ ಕನಸು ನನಸಾಗಲು, ಭವಿಷ್ಯದ ಬಗ್ಗೆ ಖಚಿತಪಡಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ.
ಆ ಆರೋಗ್ಯದೊಳಗೆ ನಮ್ಮ ಮಗ್ಗ ನನ್ನ ಹೆಂಡತಿಗೆ ಭಯಂಕರ ತೊಂದರೆ ಆಯ್ತು.
ದೊಡ್ಡ ಮಗಳಿಗೆ ಯಾವುದೇ ಥರ ಸಮಸ್ಯೆ ಇರಲಿಲ್ಲ, ಮತ್ತು ಯಾವುದೇ ರೀತಿದು ತೆಗೆದು ಹಾಕುವಂಗೂ ಇರಲಿಲ್ಲ. ಯಾಕೆ ಇದು ನಮಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಯಾಕೆ ನಾವು ಅಂದ್ಕೊಂಡಂಥ ಹುಡುಗ ಆಯಿತು ನಮ್ಗೆ ಅಂತ ಮಂತನ, ನಮಗೆ ಹೆಚ್ಚಿಗೆ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ. ಗುರುಜಿಯವರ ಆಶೀರ್ವಾದದಿಂದ ಒಳ್ಳೆ ಕಡೆ ಮನೆತನ ಸಿಕ್ಕಿದೆ.
ಹೋಗಿ ಹೋದಂಥ ಜೀವ ಬದುಕೈತಿ, ನಮಗೆಲ್ಲ ಸರಳ ಆಗೈತಿ.
ಹೀಗೆ ಎಷ್ಟೋ ಜನರು ತಮ್ಮ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಪರಿಹಾರ ಮಾಡಿಸಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಇಂದೇ ಸಂಪರ್ಕಿಸಿ ಪಂಡಿತ್ ಪಿ ಎಂ ಭಟ್ ಗುರೂಜಿ, ಒಂಬತ್ತು ಎಂಟು ಎಂಟು ಸೊನ್ನೆ ಮೂರು ಆರು ಸೊನ್ನೆ ನಾಲ್ಕು ಮೂರು ಐದು. ನೇರ ಭೇಟಿಯ ಖಾಯಂ ವಿಳಾಸ: hotel tourist lodge, room number ನೂರ ಹದಿನೇಳು, ಗಾಂಧಿ ಚೌಕ್, ಬಿಜಾಪುರ.